ನಮಸ್ತೆ ರೈತ ಬಂದವ್ರೆ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯವರು. ಇವತ್ತು ನಾವು ಚಿತ್ರದುರ್ಗ ಜಿಲ್ಲೆಯ ರಾಮಗಿರಿ ಹೋಬಳಿಯ ತುಪ್ಪದಳ್ಳಿ ಗ್ರಾಮಕ್ಕೆ ಇವತ್ತು ನಮ್ಮ ನೂತನ ಮಾದರಿಯ ಸ್ಟಬಲ್ ಮೂವರ್ನ ಇವತ್ತು ಪರಿಚಯಿಸ್ತೀವಿ. ಆ, ಇವತ್ತು ಸರ್, ನಮ್ಮ ಪ್ರಿನ್ಸಿಪಲ್ ಸರ್ ನಮ್ಮ ಸ್ಟಬಲ್ ಮೂವರ್ನ ಕೊಂಡ್ಕೊಂಡ್ರು. ಅವ್ರನ್ನ ಪರಿಚಯ ಮಾಡ್ಕೊಂಡು ಅವ್ರಿಗೆ ಯಾವ ರೀತಿ ಆ, ಇದ ಚೆನ್ನಾಗ್ ಅನ್ಸ್ತಾ, ಅಥವಾ ಈ ಕಳೆ ನಿವಾರಣೆಗೆಲ್ಲ ಅವ್ರು ಏನೆಲ್ಲ ಮುಂಚೆ ಆಕ್ಷನ್ ತಗೊಂಡವ್ರು, ಈಗ ಇದ್ರಲ್ಲಿ ಯಾವ ರೀತಿ ಅವರು ಲೇಬರ್ನ ಉಳಿತಾಯ ಮಾಡ್ತಾರ ಅನ್ನೋದನ್ನ ಅವ್ರ ಮಾತಲ್ಲೇ ಕೇಳೋಣ. ಸರ್, ನಿಮ್ಮ ಕಿರಿಚ ಕಿರುಪರಿಚಯ.
ಆ, ನನ್ನ ಹೆಸರು ವಿಜಯೇಂದ್ರಪ್ಪ ಎಚ್ ಅಂತೇಳಿ, ಪ್ರಿನ್ಸಿಪಾಲ್ರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪಾಂಡವಮಟ್ಟಿ ಗೊಪ್ಪೇನಹಳ್ಳಿ. ಆ, ಇಲ್ಲಿ ನಾನು ಕೆಲಸ ಮಾಡ್ತಾ ಇದ್ದು, ನಾನು ಈಗ ತೋಟದ ನಿರ್ವಹಣೆಯನ್ನ ಆ, ಮಾಡಿಸ್ತಾ ಇದ್ದೇನೆ. ಈಗ ಮೊದಲೆಲ್ಲ ಏನ್ ಮಾಡ್ತಾ ಇದ್ವಿ ಅಂತಂದ್ರೆ, ಎಲ್ಲ ನಾ ಔಷಧಿ ಸಿಂಪಡಣೆ ಮಾಡಿ ನಾವು ಆ ಕಳೆನಾ ಕಳೆನಾಶಕವನ್ನ ಯೂಸ್ ಮಾಡಿ ನಾವು ಇದು ಮಾಡ್ತಾ ಇದ್ವಿ. ಈಗ ನಾವು ಅದರಿಂದ ತುಂಬಾ ಹಾನಿಯಾಗುತ್ತೆ ಅಂತ ನಮಗೆ ಗೊತ್ತಾದ ಮೇಲೆ, ಈಗ ನಾವು ಈಗ ಯೂಟ್ಯೂಬ್ ಅಲ್ಲಿ ಆ, ಏನು ಕೃಷಿ ಸಂಪೂರ್ಣ ಯೂಟ್ಯೂಬ್ ಅಲ್ಲಿ ನಾವು ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಆ, ನಮಗೆ ಆ, ಈ ಒಂದು ಸ್ಟಬಲ್ ಮೂವರನ ಪರಿಚಯ ಆಯ್ತದು. ಆಗ ನಾನು ಅವರ ಆಫೀಸ್ಗೆ ಚಿತ್ರದುರ್ಗ ಇರ್ತಕ್ಕಂತ ಶಾಪ್ ಅಲ್ಲಿ ಹೋಗಿ ನಾನು ಎನ್ಕ್ವೈರಿ ಮಾಡಿದಂತ ಸಂದರ್ಭದಲ್ಲಿ ಆ ಆಗ ಆ, ನಮಗೆ ಎರಡು ಮಾ- ಹಳೆ ಮಾಡೆಲ್ ಇದ್ದು, ಒಂದೂವರೆ ಅಡಿ ಮತ್ತೆ ಎರಡು ಅಡಿ ಮಾಡೆಲ್ ಅಂತ ಎರಡು ಮಾಡೆಲ್ ಇದ್ದು, ಆಗ ಅದನ್ನ ನಾನು ಬುಕ್ ಮಾಡ್ಲಿಕ್ಕೆ ಅಂತ ಹೋಗಿದ್ದೆ. ನಂತರ ನಾ ಈಗ ಹೊಸ ಮಾಡೆಲ್ ಬಂದಿದೆ. ಆ ಹೊಸ ಮಾಡೆಲ್ ತುಂಬಾ ಚೆನ್ನಾಗಿದೆ. ಆ, ಯಾವ ಕಡೆನಾದ್ರೂ ನಾವು ಟರ್ನ್ ಮಾಡ್ಕೋಬಹುದು. ಕ್ಲೀನ್ ಆಗಿ ಇದಾದ ಮಲ್ಚಿಂಗ್ ಬಹಳ ಚೆನ್ನಾಗ್ ಆಗ್ತದೆ. ನಾವು ಯೂಸ್ ಮಾಡಿದ್ವಿ. ಈಗ ಆ, ಮಾಡಿದಂತ ಸಂದರ್ಭದಲ್ಲಿ ಆ, ಬಹಳ ನೀಟಾಗಿ ಹ್ಯಾಂಡಲ್ ಮಾಡಬಹುದು. ಯಾವ ಕಡೆನಾದ್ರೂ ನಾವು ಟರ್ನ್ ಮಾಡ್ಕೊಳ್ಬಹುದು. ಮಲ್ಚಿಂಗ್ ಬಹಳ ಚೆನ್ನಾಗ್ ಆಗ್ತಾ ಇದೆ. ಈಗ ನಾವು ಅದನ್ನ ಎಕ್ಸ್ಪೆರಿಮೆಂಟ್ ಅಲ್ಲಿ ನೋಡಿ ನಾವು ಅದನ್ನ ಇದು ಮಾಡಿದ್ರಿಂದ ನಮಗೆ ಈಗ ಎರೆಹುಳು ಉತ್ಪತ್ತಿ ಆಗಿರ್ಬೋದು, ಆ, ಮತ್ತೆ ಈಗ ತೋಟದಲ್ಲಿ ಕಳೆ ನಿರ್ವಹಣೆಯನ್ನ ಆ, ಸಂಪೂರ್ಣವಾಗಿ ನಾವು ಮ್ಯಾನೇಜ್ ಮಾಡಬಹುದು ಇದನ್ನ. ಆ, ಹಾಗಾಗಿ ಇದು ತುಂಬಾ ಉಪಯುಕ್ತ ಅಂತ ನನಗೆ ಅನಿಸ್ತಾ ಇದೆ ಇದು. ಆ, ನಾವು ಮೂವ್ ಮಾಡಿದ್ಮೇಲೆ ನಮ್ಮ ಮನೆ ನಮ್ಮ ಎಲ್ಲಾ ಇವರು ಮೂವ್ ಮಾಡಿ ಎಲ್ಲ ನಾವು ಯೂಸ್ ಮಾಡಿದೀವಿ. ನಾವು ಅದನ್ನ ಮಾಡಿದಂತ ಮಾಡಿದಂತ ಸಂದರ್ಭದಲ್ಲಿ ಬಹಳ ಚೆನ್ನಾಗಿ ಅದು ನಮಗೆ ಸೂಕ್ತ ಅಂತ ಅನಿಸ್ತಾ ಇದೆ. ಆ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಈ ಮಾಡೆಲ್. ಇದನ್ನ ನಾವು ಇದನ್ನ ಪರ್ಚೇಸ್ ಮಾಡಬಹುದು ಅಂತ ನನಗೆ ಅನಿಸ್ತಾ ಇದೆ. ಆ, ರೈತರು ಇದನ್ನ ಆ, ಕೊಂಡ್ಕೊಂಡು ಇದನ್ನ ಸದುಪಯೋಗ ಪಡಿಸ್ಕೊಳ್ಬಹುದು ಇದನ್ನ. ಇದರಿಂದ ತುಂಬಾ ಅನುಕೂಲತೆ ಇದೆ.
ಎರೆಹುಳ ಉತ್ಪತ್ತಿ ಆಗಿರ್ಬೋದು, ಕಳೆ ನಿರ್ವಹಣೆಯಲ್ಲಿ ಆಗಿರ್ಬೋದು, ಆಮೇಲೆ ಆ, ಎಲ್ಲಾ ಮಲ್ಚಿಂಗ್ ಮಲ್ಚಿಂಗ್ ಮಾಡೋದ್ರಿಂದ ನಾವು ಹಸಿರು ಎಲೆ ಗೊಬ್ಬರ ಹಾಕ್ಬಿಟ್ಟು ಆ, ಸೂಕ್ತವಾಗಿ ಗೊಬ್ಬರ ನಾವೇನೆ ಈ ತೋಟದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಇದು. ಇದನ್ನ ನಾವು ಎಲ್ಲಾ ರೈತರು ಸಹ ಇದನ್ನ ಸದುಪಯೋಗ ಪಡಿಸ್ಕೊಳ್ರಿ ಅಂತ ನನ್ನ ನನ್ನ ಕಡೆಯಿಂದ ನಾ- ನಾನು ಕೇಳ್ಕೊಳ್ತೇನೆ. ನಾನು ನೋಡಿ, ಇದು ಈಗಿನ ನಾವು Stubble mower ಇಂದನ ನಾವು ಹೊಡೆದಿದ್ದೀವಿ. ನೋಡಿ, ಎಲ್ಲ ಎಷ್ಟು ಪುಡಿ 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 ಆಗಿದೆ, ಇಷ್ಟು ಮಟ್ಟ ಇತ್ತು. ಈಗ ಹಾಗಾಗಿ ಆ, ಒಂದು ಸ್ವಲ್ಪನೂ ಇದಾಗ್ತಾ ಇಲ್ಲ, ಕಂಪ್ಲೀಟ್ ಎಲ್ಲ ಆ, ಸಣ್ಣ ಪುಟ್ಟ ಇದೆಲ್ಲ ಕಂಪ್ಲೀಟ್ ಎಲ್ಲ ಪುಡಿ ಆಗ್ತಾ ಇದೆ. ಈ ಸ ನೋಡಿ, ಈ ಕಡೆ ಈ ಹೊಡಿದೇ ಇರ್ತಕ್ಕಂಥದ್ದು ಇದು ಆ, ಇಷ್ಟು ಹೈಟ್ ಇದೆ. ಈ- ಇದನ್ನ ನಾವು ಸ್ಟಬಲ್ ಮೂಲಕ ಇದು ಮಾಡಿದ ಮ- ನಂತರನ ಈ ತರ ಇರ್ತಕ್ಕಂತ ಕಳೆ ಈ- ಈ ತರ ಪುಡಿ ಆಗಿದೆ ನೋಡಿ. ಇದು ಎಲ್ಲನ ಆ, ಪ- ಪುಡಿ ಆಗ್ಬಿಟ್ಟು ಎಲ್ಲನ ಹಸಿರೆಲೆ ಗೊಬ್ಬರ ಆಗಿ ಆ, ಎಲ್ಲ ಇದಾಗ್ತದೆ. ಈ ತರ ಆಗ್ತಾ ಇದೆ ನೋಡಿ ಎಲ್ಲಾನು. ಹ್ಮ್ ನೋಡಿ, ಇದು ಇಲ್ಲ ಗಿಡದ ಹತ್ರನೂ ಸಹ ಹತ್ತ ಗಿಡದ ಹತ್ರನೂ ಸಹ ನಾವಲ್ಲಿ ಆ ಮಲ್ಚಿಂಗ್ ಅನ್ನ ಮಾಡ್ಬೋದು. ಆ, ಹಾಗಾಗಿ ಇದನ್ನ ನಾವು ಯೂಸ್ ಮಾಡಿ ತುಂಬಾ ಸೂಕ್ತ ಅಂತ ಅನಿಸ್ತಾ. ನೋಡಿ, ಇದ್ರಲ್ಲಿ ಅಡಿಕೆ ಎಲೆ ಆ, ಎಲ್ಲ ನೋಡಿ ಈ ತರ ಕಂಪ್ಲೀಟ್ ಎಲ್ಲ ಪುಡಿ ಪುಡಿ ಆಗಿದೆ. ಒಣ ಗರಿ ಇದ್ರೆ ಆ, ಪೂರ್ತಿ ಪುಡಿ ಪುಡಿ ಆಗ್ಬಿಟ್ಟು ಈ ತರ ಒಂದು ಆ, ಪುಡಿ ಪುಡಿಯಾಗಿ ಎಲ್ಲ ಪ- ಇದಾಗ್ತದೆ ಎಲ್ಲಾನು.
ಆ, ರೈತ ಬಾಂಧವ್ರೆ, ಹೀಗೆ ಏನ್ ಪ್ರಾತ್ಯಕ್ಷಿಕೆ ನೋಡಿದ್ರಿ, ಇದು ರಾಮಗಿರಿ ಹೋಬಳಿಯ ತುಪ್ಪದಳ್ಳಿ ಗ್ರಾಮದಲ್ಲಿ ಇವತ್ತು ನಡೆದಂತ ಪ್ರಾತ್ಯಕ್ಷಿಕೆ ಆಗಿತ್ತು. ಆ ಇದನ್ನೆಲ್ಲ ಯಶಸ್ವಿಗೊಳಿಸ್ತಾ ರೈತ ಬಾಂಧವರಿಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಆ ಹೀಗೆ ರ- ರೈತ ಬಾಂಧವರೇ, ನೀವು ಏನು Kiran Sampurna Krushi YouTube channel ಮುಖಾಂತರ ಏನೆಲ್ಲ ವೀಕ್ಷಣೆ ಮಾಡಿ ಇವತ್ತು ನಮ್ಗೆ ಕರೆ ಮಾಡುವುದರ ಮುಖಾಂತರ ಅಥವಾ ಶಾಪ್ಗೆ ಬಂದು ನೀವು ನೇರವಾಗಿ ಆ ಮ- ಮಾತ್- ಮಾತುಕತೆ ನಡೆಸಿ ನೀವು ಈ ಮಷಿನರೀಸ್ ನ ಕೊಂಡ್ಕೊಳೋದ್ರಿಂದ ಆ ನ- ನಿಮ್ಗೆ ಯಾವ್ಯಾವ ತೋಟಗಳಲ್ಲಿ ಯಾವ್ಯಾವ ರೀತಿ ಕಳೆ ಅನ್ನೋದನ್ನ ನೀವು ಸಂಕ್ಷಿಪ್ತವಾಗಿ ತಿಳಿಸ್ಬಿಟ್ಟು ಕೊಂಡ್ಕೊಳೋದು ಉತ್ತಮ ಅಂತ ನನ್ನ ಅನಿಸಿಕೆ. ಈಗ ಯಥೇಚ್ಛ ಕಳೆ ಮಾಡ್ಕೊಂಡಿರ್ತೀರಾ, ಆ ಬಹಳ ಕಳೆ ಆದಾಗ ಏನಾಗುತ್ತೆ, ಲೋಡಿಗೆ ಆಫ್ ಆಗುತ್ತೆ ಕಾಮನ್ ಆಗಿ. ಆ ಅಂತ ಇದ್ದಾಗ ಆದಷ್ಟು ಸ್ವಲ್ಪ ಪ್ರಮಾಣ ಕಡಿಮೆ ಇದ್ದಾಗ, ಈಗೇನ್ ಇವತ್ತು ನೋಡ್ತಾ ಇದೀರಲ್ವಾ, ಇಷ್ಟು ಕಳೆ ಇದ್ದಾಗ್ಲೇನೆ ಆಲ್ಮೋಸ್ಟ್ ಅಲ್ಲಿ ನೀವು ಆ, ಕಳೆಗಳನ್ನ ಆಲ್ಮೋಸ್ಟ್ ನಿವಾರಣೆ ಮಾಡ್ಕೊಳ್ಬೇಕು. ಆ, ನಾವು ಸುಮ್ನೆ ಬಿಟ್ಬಿಟ್ಟು ಹೈಟ್ ಮಾಡ್ಕೊಳೋದು, ಹೈಟ್ ಮಾಡ್ಕೊಂಡಾಗ ಏನಾಗುತ್ತೆ, ಒತ್ತೊಟ್ಟಾಗಿ ನಮ್ಗೆ ಕಳೆಗಳು ಬಂದಾಗ ಏನಾಗುತ್ತೆ, ಲೋಡ್ ಆಗುತ್ತೆ. ಲೋಡ್ ಆದಾಗ ಆ ಇಂಜಿನ್ ಆಫ್ ಆಗೋದು ಅದೆಲ್ಲ ಕಾಮನ್ ಆಗಿರುತ್ತೆ. ಆ ಟೈಮ್ಗಳಲ್ಲಿ ನೀವು ಸ್ವಲ್ಪ ಆದಷ್ಟು ಆ, ಕಳೆನ ಈ ಪ್ರಮಾಣದಲ್ಲಿ ಇವತ್ತೇನ್ ನೋಡ್ತಾ ಇದೀರಿ ಈ ಪ್ರಮಾಣದಲ್ಲಿ ಇದ್ದಾಗ್ಲೇನೆ ಕಳೆಗಳನ್ನ ನೀವು ನಿವಾರಣೆ ಮಾಡ್ಕೊಳೋದು ಉತ್ತಮ ಅಂತ ಹೇಳ್ತಾ, ಇನ್ನು ನೀವು ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಏನು ಕೆಳಗಡೆ ನಿಮ್ಗೆ ನಂಬರ್ ಕಾಣ್ತಾ ಇದೆ, ಆ ಈ ನಂಬರ್ಗೆ ಕಾಲ್ ಮಾಡೋದ್ರ ಮುಖಾಂತರ ನೀವು ಕ- ಏನೆಲ್ಲ ನಿಮ್ಗೆ ಡೌಟ್ಸ್ ಗಳಿದೆ ಅದನ್ನೆಲ್ಲ ಇದ್ ಮಾಡ್ಕೊಂಡು ನಿ- ನಿವಾರಿಸ್ಕೊಳ್ಬೋದು ಅಂತ ಹೇಳ್ತಾ ಇರ್ತೀವಿ. ಮತ್ತೆ ಇನ್ನೊಂದು, ನೀವು Kiran Sampurna Krushi YouTube channel ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ರೈತರಿಗೆ ಯಥೇಚ್ಛವಾಗಿ ನೀವು ತಿಳಿಸಿ ಶೇರ್ ಮಾಡಿ ಅಂತ ಹೇಳಿ ಹೇಳ್ತಾ ಆ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.